ಪ್ರಭು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ, ನಾವು ತಪಸ್ಸು ಕಾಲದ ಉತ್ತುಂಗಕ್ಕೆ ತಲುಪುತ್ತಾ ಇದ್ದೇವೆ. ತಪಸ್ಸು ಕಾಲ ಎಂದ ತಕ್ಷಣ ನಮಗೆ ನೆನಪು ಬರುವಂಥದ್ದು ತ್ಯಾಗ, ನೋವಿನ ಒಂದು ಅನುಭವ. ಪ್ರಭು ಯೇಸು ಕ್ರಿಸ್ತರು ಈ ಧರೆಯಲ್ಲಿ ಜೀವಿಸುವಾಗ ತಮ್ಮ ಕೊನೆಯ ದಿನಗಳನ್ನು ಹೇಗೆ ಕಳೆದರು ಎನ್ನುವುದರ ಬಗ್ಗೆ ಧ್ಯಾನಿಸುತ್ತಾ ಈ ತಪಸ್ಸು ಕಾಲದಲ್ಲಿ ನಾವು ದೇವರಿಗೆ ಹತ್ತಿರವಾಗಲು ಪ್ರಯತ್ನಿಸುತ್ತೇವೆ. ಈ ತಪಸ್ಸು ಕಾಲದ ಉತ್ತುಂಗ ಯಾವುದು ಅಂತ ನೀವೇನಾದರೂ ಕೇಳಿದ್ರೆ ಅದಾಗಿದೆ ಪವಿತ್ರ ವಾರ. ಈ ಪವಿತ್ರ ವಾರದ ಆರಂಭವಾಗುವಂಥದ್ದು ಗರಿಗಳ ಭಾನುವಾರದೊಂದಿಗೆ. ಗರಿಗಳ ಭಾನುವಾರ ಎಂದ ತಕ್ಷಣ ನಮ್ಮ ನೆನಪಿಗೆ ಬರುವಂಥದ್ದು, ನಾವು ಗರಿಗಳನ್ನ ಹಿಡಿದುಕೊಂಡು, ಆಶೀರ್ವದಿಸಲ್ಪಟ್ಟಂತಹ ಗರಿಗಳನ್ನ ಹಿಡಿದುಕೊಂಡು, ಅದನ್ನ ಸಾಮಾನ್ಯವಾಗಿ ಗುರುಗಳು ಪ್ರಬೋಧನೆಯನ್ನ ಕೊಡಬೇಕಾದ್ರೆ ಶಿಲುಬೆಯನ್ನ ತಯಾರಿಸುತ್ತೇವೆ. ಒಂದು ರೀತಿಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಪ್ರಭು ಯೇಸು ಕ್ರಿಸ್ತರು ಈ ಗರಿಗಳ ಭಾನುವಾರದ ದಿನದಂದು ಜೆರುಸಲೇಮಿನೆಡೆಗೆ ಪ್ರಯಾಣವನ್ನ ಕೈಗೊಂಡರು. ಜೆರುಸಲೇಮಿನೆಡೆಗೆ ಪ್ರಭು ಯೇಸು ಕ್ರಿಸ್ತರು ಪಯಣಗೊಂಡರು ಅಂತ ಹೇಳಿದ್ರೆ, ಸಾವಿಗೆ ತಮ್ಮನ್ನ ಒಡ್ಡುವುದಕ್ಕಾಗಿ ಅವರು ಹೆಜ್ಜೆಯನ್ನ ಇಡ್ತಾರೆ. ಅನೇಕ ಸಾರಿ ನಮಗೇನಾದರೂ ಒಂದು ಸ್ಥಳದಲ್ಲಿ ಸಾವಿದೆ, ನಮಗೆ ಅಲ್ಲೇ ನಮ್ಮ ಜೀವನದ ಕೊನೆಯಾಗುತ್ತದೆ ಎನ್ನುವಂಥ ಭಾವನೆ ಇದ್ದರೆ, ಎಷ್ಟು ಜನ ನಾವು ಹೆದರಿಕೊಂಡು ದೇವಾಲಯಗಳಿಗೆ ಓಡಿ ಹೋಗಿ ದೇವರೇ ನನ್ನನ್ನು ಕಾಪಾಡು ಅಂತ ಕೇಳಿಕೊಳ್ತಾ ಇದ್ರು. ಆದರೆ ಪ್ರಭು ಯೇಸು ಕ್ರಿಸ್ತರು ಅವರಿಗೆ ಗೊತ್ತಿದ್ದು ಕೂಡ ಜೆರುಸಲೇಮಿನೆಡೆಗೆ ಹೆಜ್ಜೆಯನ್ನ ಇಡ್ತಾರೆ. ಹೆಜ್ಜೆಯನ್ನ ಇಡುವಂತಹ ಸಂದರ್ಭದಲ್ಲಿ ನಾವು ನೋಡುತ್ತೇವೆ, ಗರಿಗಳನ್ನ ಹಿಡಿದುಕೊಂಡು ಜನರು ಪ್ರಭು ಯೇಸು ಕ್ರಿಸ್ತರಿಗೆ ಅದ್ಧೂರಿಯಾದಂತಹ ಸ್ವಾಗತವನ್ನ ಕೊಡ್ತಾರೆ. ಈ ಅದ್ಧೂರಿಯಾದಂತಹ ಸ್ವಾಗತವನ್ನ ಅವರಿಗೆ ನೀಡ್ತಾ ಇರಬೇಕಾದ್ರೆ ಅಲ್ಲಿ ಪ್ರತಿಯೊಬ್ಬರು ಕೂಡ ಹೋಸಾನ್ನ, ಪ್ರಭು ಯೇಸುವನ್ನ ದಾವೀದ ಕುಮಾರನಿಗೆ ಹೋಸಾನ ಅಂತ ಹೇಳ್ತಾರೆ. ಅಂದ್ರೆ ಅರಸನ ಕುಲಕ್ಕೆ ಸೇರಿದಂತ ಈ ವ್ಯಕ್ತಿಗೆ ಜಯಕಾರವಾಗಲಿ ಎಂದು ಘೋಷಣೆಯನ್ನ ಕೊಡ್ತಾರೆ. ಅದಾದ ನಂತರ ನಮಗೆ ಗೊತ್ತಿದೆ, ಶುಭ ಶುಕ್ರವಾರದಂದು ಪ್ರಭು ಯೇಸು ಕ್ರಿಸ್ತರನ್ನ ನೋಡಿ ಈತನನ್ನ ಶಿಲುಬೆಗೇರಿಸಿ, ಶಿಲುಬೆಗೇರಿಸಿ ಅಂತ ಹೇಳ್ತಾರೆ. ಪ್ರತಿಯೊಬ್ಬ ಮಾನವನ ಜೀವನದಲ್ಲಿ ಒಂದು ಕಡೆ ಜೈಕಾರವಿದ್ದರೆ ಮತ್ತೊಂದು ಕಡೆ ಧಿಕ್ಕಾರವಿರುತ್ತದೆ ಎನ್ನುವುದನ್ನ ಎಂದೂ ಕೂಡ ನಾವು ಮರೆಯಕೂಡದು. ನಮ್ಮ ಜೀವನದಲ್ಲೂ ಕೂಡ ಪ್ರಭು ಯೇಸು ಕ್ರಿಸ್ತರ ಹಾದಿಯಲ್ಲಿ ನಾವು ಹೆಜ್ಜೆಯನ್ನ ಇಡಲು ಪ್ರಯತ್ನಿಸಿದಾಗ ಅನೇಕ ಬಾರಿ ನಮಗೆ ಹೊಸಾನ ಎಂದು ಹೇಳುವುದಕ್ಕಿಂತ ಜಾಸ್ತಿ, ಸ್ತುತಿಯಾಗಲಿ ಎಂದು ಘೋಷಣೆ ಕೂಗುವುದಕ್ಕಿಂತ ಜಾಸ್ತಿ ಧಿಕ್ಕಾರವಿರಲಿ ಎನ್ನುವಂತಹ ಮಾತನ್ನು ಆಡುತ್ತಾರೆ.
ಈ ಒಂದು ಪವಿತ್ರ ವಾರದ ಮೊದಲನೆಯ ದಿನದ ಗರಿಗಳ ಭಾನುವಾರವಾಗಿರುತ್ತದೆ. ಈ ಗರಿಗಳ ಭಾನುವಾರದಂದು ನಮ್ಮ ಜೀವನಕ್ಕೆ ನಾವು ತೆಗೆದುಕೊಳ್ಳುವಂತಹ ಪಾಠ ಏನು ಎನ್ನುವುದನ್ನ ಆಲೋಚನೆ ಮಾಡಬೇಕಾಗ್ತದೆ. ಪ್ರಭು ಯೇಸು ಕ್ರಿಸ್ತರ ಒಂದು ಜೀವನ ಹಾಗೂ ಯಾತನೆ, ಮರಣ ನಮ್ಮ ಕಣ್ಣು ಮುಂದೆ ಆದರ್ಶವಾಗಿ ಉಳಿದುಕೊಳ್ಳಬೇಕಾಗುತ್ತದೆ. ಪ್ರಭು ಯೇಸು ಕ್ರಿಸ್ತರು ಅವರೆಲ್ಲರೂ ಕೂಡ ಜಯಕಾರವನ್ನ ಕೂಗುತ್ತಾ ಇದ್ದರೂ ಕೂಡ ಅವರು ಜೆರುಸಲೇಮಿನಿಗೆ ಹೆಜ್ಜೆಯನ್ನ ಇಡುತ್ತಾರೆ. ಇವರನ್ನ ಅರಸರು ಎಂದು ಎಲ್ಲರೂ ಕಿರಿಚಿಕೊಳ್ತಾರೆ. ಒಂದು ಕಡೆಯಲ್ಲಿ ಫುಲ್ಟನ್ ಜೆ ಶೀನ್, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮಹಾಧರ್ಮಾಧ್ಯಕ್ಷರು, ಅವರು ಲೈಫ್ ಆಫ್ ಕ್ರೈಸ್ಟ್ ಎನ್ನುವಂತಹ ಪುಸ್ತಕದಲ್ಲಿ ಒಂದು ಶೀರ್ಷಿಕೆಯನ್ನ ಕೊಡ್ತಾರೆ ಪ್ರಭು ಯೇಸು ಕ್ರಿಸ್ತರಿಗೆ. ಅದೇನು ಅಂತ ಹೇಳಿದ್ರೆ, the bread king ಅಂತ ಹೇಳಿ, ರೊಟ್ಟಿಯ ರಾಜ ಅಂತ. ರೊಟ್ಟಿಯ ರಾಜ ಅಂತ ಹೇಳಿದಾಗ ಇದನ್ನು ನಾವು ನೆನಪು ಮಾಡಿಕೊಳ್ಳೋಣ. ಪ್ರಭು ಯೇಸು ಕ್ರಿಸ್ತರು 5,000 ಜನರಿಗೆ ಐದು ರೊಟ್ಟಿ ಎರಡು ಮೀನನ್ನ ಇಟ್ಟುಕೊಂಡು ಅದ್ಭುತವನ್ನ ಮಾಡಿ ಅವರಿಗೆ ಹೊಟ್ಟೆ ತುಂಬ ಊಟವನ್ನ ಉಣಬಡಿಸುತ್ತಾರೆ. ಈ ಒಂದು ಸಂದರ್ಭದಲ್ಲಿ ಈ ಘಟನೆ ನಡೆದ ನಂತರ ಜನರು ಅವರನ್ನ ಹಿಂಬಾಲಿಸಿಕೊಂಡು ಬರ್ತಾರೆ. ನೀವೇ ನಮ್ಮ ಅರಸರಾಗಬೇಕು ಅಂತ ಕೇಳಿಕೊಳ್ತಾರೆ. ಯಾಕಂತ ಹೇಳಿದ್ರೆ, ನಮಗೆ ಯಾವುದೇ ಕೆಲಸವಿಲ್ಲದೆ ಹೊಟ್ಟೆಯನ್ನು ತುಂಬಿಸುವಂತಹ ಈ ವ್ಯಕ್ತಿ ಖಂಡಿತವಾಗಲೂ ಕೂಡ ಅರಸನಾಗಬೇಕು ಅಂತ ಹೇಳಿ ಅವರು ಬಯಸಿದ್ದು ಸಹಜವಾಗಿರುತ್ತದೆ. ಆದರೆ ಪ್ರಭು ಯೇಸು ಕ್ರಿಸ್ತರ ಆಲೋಚನೆ ಏನಾಗಿದೆ? ಮತ್ತಾಯನ ಶುಭ ಸಂದೇಶ 4ನೇ ಅಧ್ಯಾಯ 4ನೆಯ ವಚನದ ಪ್ರಕಾರ, ಮಾನವ ಜೀವಿಸುವುದು ಆಹಾರದಿಂದ ಮಾತ್ರವಲ್ಲ, ದೇವರಾಡುವ ಪ್ರತಿಯೊಂದು ಮಾತಿನಿಂದ. ತಮ್ಮ ತಂದೆ ತಮಗಾಗಿ ಏನನ್ನ ಇಟ್ಟಿದ್ದಾರೆ ಎನ್ನುವುದರ ಬಗ್ಗೆ ನಾವು ಆಲೋಚನೆಯನ್ನ ಮಾಡಿದಾಗ ಪ್ರಭು ಯೇಸು ಕ್ರಿಸ್ತರು ಅದನ್ನು ಅರ್ಥ ಮಾಡಿಕೊಂಡರು. ಅರ್ಥ ಮಾಡಿಕೊಂಡರು ಮಾತ್ರವಲ್ಲ, ಆ ಕಡೆಗೆ ಹೆಜ್ಜೆಯನ್ನ ಇಟ್ಟರು. ನಾವು ಕೂಡ ನಮ್ಮ ಜೀವನದಲ್ಲಿ ಏಳು ಬೀಳುಗಳನ್ನ ಕಾಣುತ್ತೇವೆ. ಅನೇಕ ಬಾರಿ ನಮ್ಮನ್ನ ಹೊಗಳುವಂತಹ ಜನರೇ ನಮ್ಮನ್ನು ಹೊನ್ನ ಶೂಲಕ್ಕೆ ಏರಿಸುತ್ತಾರೆ. ಇದೇ ಮಾತನ್ನ ನಾವು ವಚನಕಾರರು ನುಡಿದದ್ದನ್ನ ಕೇಳ್ತಾ ಇರ್ತೇವೆ. ಏನು ಅಂತ ಹೇಳಿದ್ರೆ, ಹೊಗಳಿ ಹೊಗಳಿ ಒಬ್ಬ ವ್ಯಕ್ತಿಯನ್ನ ಹೊನ್ನ ಶೂಲಕ್ಕೆ ಏರಿಸಿದರು ಅಂತ ಹೇಳಿ. ಅದೇ ರೀತಿಯಲ್ಲಿ ಪ್ರಭು ಯೇಸು ಕ್ರಿಸ್ತರನ್ನು ಗರಿಗಳ ಭಾನುವಾರದಂದು ಹೊಗಳಿದ ಅದೇ ಜನ ಶುಭ ಶುಕ್ರವಾರದಂದು ಅವರಿಗೆ ಶಿಲುಬೆಗೆ ಹಾಕುತ್ತಾರೆ. ಆದರೂ ಒಂದು ಸಮತೋಲನವಾದಂತಹ ಜೀವನವನ್ನ ಈ ಧರೆಯಲ್ಲಿ ಪ್ರಭು ಯೇಸು ಕ್ರಿಸ್ತರು ಜೀವಿಸಿದರು.
ನಮಗೂ ಕೂಡ ಆದರ್ಶವಾದರು. ನಮ್ಮ ಜೀವನದಲ್ಲೂ ಕೂಡ ಕಷ್ಟ, ನೋವು, ಸಮಸ್ಯೆಗಳು ಬರ್ತವೆ, ಸಾವುಗಳು ಕಾಣಿಸಿಕೊಳ್ಳುತ್ತವೆ. ಅನಾರೋಗ್ಯ ಹೆಚ್ಚಾಗಿ ಉಲ್ಬಣವಾದಾಗ ಯಾಕೆ ಈ ಪ್ರಪಂಚದಲ್ಲಿ ನಾವು ಜೀವಿಸಬೇಕು ಎನ್ನುವಂತಹ ಭಾವನೆ ಬರುತ್ತದೆ. ಪ್ರಭು ಯೇಸು ಕ್ರಿಸ್ತರು ಕೂಡ ನಮ್ಮ ಹಾಗೆಯೇ ಈ ಧರೆಯಲ್ಲಿ ಜೀವಿಸುವಾಗ ಸಂಪೂರ್ಣವಾದ ಮಾನವರಾಗಿದ್ದರು ಎನ್ನುವುದನ್ನ ನಾವು ಎಂದಿಗೂ ಕೂಡ ಮರೆಯಕೂಡದು. ಆದರೆ ಅವರು ಜಯಶಾಲಿಯಾಗಿ ಮುಂದೆ ಹೆಜ್ಜೆಯನ್ನ ಇಡ್ತಾರೆ. ಯಾಕಂದ್ರೆ ಅವರ ಕಣ್ಣ ಮುಂದೆ ಆ ಶಿಲುಬೆ ಇರುತ್ತದೆ, ಆ ಯಾತನೆ ನೋವಿರುತ್ತದೆ. ಆದರೂ ಕೂಡ ಕೊನೆಯಲ್ಲಿ ಪುನರುತ್ಥಾನ ಎನ್ನುವುದಿದೆ ಎನ್ನುವುದನ್ನು ಕೂಡ ನಾವು ಮರೆಯಬಾರದು. ಹೊಸಾನ ಎಂದು ಕೂಗಿದಂತಹ ಜನ, ಶಿಲುಬೆಗೇರಿಸಿ ಎಂದು ಕೂಗಿದಂತಹ ಜನ, ಪ್ರಭು ಯೇಸು ಕ್ರಿಸ್ತರು ಪುನರುತ್ಥಾನರಾದಾಗ ಅಲ್ಲೇಲೂಯ ಎನ್ನುವಂತಹ ಸ್ತೋತ್ರವನ್ನು ಕೂಡ ಮಾಡಿದರು. ಪ್ರೀತಿಯ ಸಹೋದರ ಸಹೋದರಿಯರೇ, ಪವಿತ್ರ ವಾರಕ್ಕೆ ನಾವು ಹೆಜ್ಜೆಯನ್ನ ಇರಿಸ್ತಾ ಇದ್ದೇವೆ. ಈ ಪವಿತ್ರ ವಾರಕ್ಕೆ ನಾವು ಹೆಜ್ಜೆಯನ್ನ ಇರಿಸ್ತಾ ಇರಬೇಕಾದ್ರೆ ಈ ವಾರ ಬಹಳ ಮುಖ್ಯವಾದಂಥದ್ದು. ತಪಸ್ಸು ಕಾಲದಲ್ಲಿಯೇ ಅತಿ ಉತ್ತುಂಗದಲ್ಲಿರುವಂತಹ ವಾರ ಇದಾಗಿದೆ. ಅತಿ ಹೆಚ್ಚಿನ ಸಮಯವನ್ನ ನಾವು ನಮ್ಮ ದೇವಾಲಯಗಳಲ್ಲಿ ಕಳೆಯುತ್ತೇವೆ. ಭಾನುವಾರದ ಬಲಿಪೂಜೆಗಳಲ್ಲಿ ಹೋಗದೇ ಇರುವಂತವರು ಕೂಡ ಈ ಒಂದು ಸಂದರ್ಭದಲ್ಲಿ ದೇವಾಲಯಕ್ಕೆ ಬಂದು ಪ್ರಾರ್ಥನೆಯನ್ನ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ನಮಗೂ ನೋವಿಗೂ, ನಮಗೂ ಕಷ್ಟಕ್ಕೂ, ನಮಗೂ ದುಃಖಕ್ಕೂ ಒಂದು ಸಂಬಂಧ ಇದೆ ಎನ್ನುವುದನ್ನು ಮರೆಯಕೂಡದು. ದೊಡ್ಡ ದೊಡ್ಡ ಆಚರಣೆಗಳಲ್ಲಿ ಕಾಣಿಸಿಕೊಳ್ಳದೇ ಇರುವಂತಹ ವ್ಯಕ್ತಿಗಳು ವಿಭೂತಿ ಬುಧವಾರದಂದು, ದೊಡ್ಡ ದೊಡ್ಡ ಆಚರಣೆಗಳಲ್ಲಿ ಕಾಣಿಸಿಕೊಳ್ಳದಂತಹ ವ್ಯಕ್ತಿಗಳು ಶುಭ ಶುಕ್ರವಾರದಂದು, ಗರಿಗಳ ಭಾನುವಾರದಂದು ದೇವಾಲಯಕ್ಕೆ ಬಂದು ಪ್ರಾರ್ಥನೆಯನ್ನು ಮಾಡ್ತಾರೆ. ಅದೇ ರೀತಿಯಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ನೋವು ಕಷ್ಟವನ್ನ ಪ್ರಭುವಿಗೆ ಅರ್ಪಿಸೋಣ. ಪ್ರಭು ಯೇಸು ಕ್ರಿಸ್ತರು ಹೇಗೆ ಜೆರುಸಲೇಮಿನೆಡೆಗೆ ಪಯಣವನ್ನ ಮಾಡಿದರೋ ಅದೇ ರೀತಿಯಲ್ಲಿ ನಮ್ಮ ನಮ್ಮ ಧರ್ಮ ಕೇಂದ್ರಗಳಲ್ಲಿರುವಂತಹ ದೇವಾಲಯದೆಡೆಗೆ ನಾವು ಪಯಣವನ್ನ ಮಾಡೋಣ. ಪ್ರಭು ಯೇಸುವಿನೊಂದಿಗೆ ಅವರ ಪಾಡು ಯಾತನೆಯ ಬಗ್ಗೆ ಧ್ಯಾನಿಸಲು ಪ್ರಯತ್ನಿಸೋಣ. ನಮಗಾಗಿ ಜೀವವನ್ನ ನೀಡಿದಂತಹ ಸರ್ವೇಶ್ವರನಿಗೆ ಎಂದೆಂದಿಗೂ ಕೂಡ ಸ್ತುತಿ, ಸ್ತೋತ್ರ, ನಮನ ಸಲ್ಲುವಂತೆ ಆಗಲಿ. ಆಮೆನ್.